ಹಿಂದೆನೆ ಬರ್ತಿದ್ಯಾ?
ಅಯ್ಯೋ, ಹೂವು ಚೆಲ್ಲೋಗಿದೆ ನೋಡಿ.
ಚೆಲ್ಲಿರೋ ಹೂ ನಂದ ನಿಂದ?
ಅಲ್ಲ, ನಾನು ಎತ್ಕೊಂಡ್ರೆ ನಂದು, ನೀವ್ ಎತ್ಕೊಂಡ್ರೆ ನಿಮ್ದು.
ಎರಡು ಬಾರ್ಸಿದ್ರೆ?
ನನಗೆ ನೋವಾದ್ರೆ ನಮ್ದು, ನಿಮಗೆ ನೋವಾದ್ರೆ ನಿಮ್ದು.
ಏ ಹೋಗಯ್ಯ, ಯಾರೋ ಒಂದ್ ದೊಡ್ಡ ಹುಚ್ಚ.
ಮೇಡಮ್, ನನ್ನ ಮಾತು ಕೇಳಿ ಪ್ಲೀಸ್, ನನ್ನ ಮಾತು ಕೇಳಿ ನಿಂತ್ಕೊಳ್ಳಿ ಪ್ಲೀಸ್. ನಾನೇನ್ ನಿಮ್ಗೆ ತೊಂದರೆ ಕೊಡಲ್ಲ.
ಏ ಏ ಹೋಗಯ್ಯ, ನಮ್ಮೂರವ್ರು ಸರಿ ಇಲ್ಲ, ನಿಂಗೆ ಗೊತ್ತಿಲ್ಲ, ಸಿಕ್ಕಿದ್ರೆ ಆಮೇಲೆ ಅಷ್ಟೇ.
ಅಣ್ಣ, ಅಡ್ಡ ತೆಗೆದು ಮೊಬೈಲ್
ಮೇಡಮ್, ನನ್ನ ಮಾತು ಕೇಳಿ. ನಿಮ್ ಮೂರವ್ರು ಒಳ್ಳೆಯವರು ಅಂತಾರೆ, ಮತ್ತೆ ಕುಡಿತಾರೆ, ನಿಂತ್ಕೊಳ್ಳಿ.
ಏ ಹೋಗಯ್ಯ, ನಾನು ಹಿಂದೆ ಯಾಕೆ ಬರ್ತಾ ಇದ್ಯಾ?
ಚೆಂಡು ಮೇಲೆ ಚೆಲ್ಲೋಯ್ತಲ್ಲ ಮೇಡಮ್.
ಚಲ್ಲಿದ್ರೆ ನಂದು, ನಿನ್ಗೇನು, ಹೋಗು.
ಮೇಡಮ್ ಪ್ಲೀಸ್ ಪ್ಲೀಸ್ ನಿಂತ್ಕೊಳ್ಳಿ, ನನ್ನ ಮಾತು ಕೇಳಿ ಒಂದೇ ನಿಮಿಷ.
ಹೇಳ್ತಾ ಇದೀನಿ, ಹೋಗ.
ನಾನು ಅಂತ ಹುಡುಗಲ್ಲ, ನಿಂತ್ಕೊಳ್ಳಿ, ನಾನೇನ್ ತೊಂದರೆ ಕೊಡಲ್ಲ,
ಏ ನೀನ್ ಎಂತವನಾದ್ರೂ ಪರವಾಗಿಲ್ಲ, ಹೋಗಯ್ಯ.
ನಿಂತ್ಕೊಳ್ಳಿ ಮೇಡಮ್.
ಏ ಬೇಕಾಗಿಲ್ಲ, ನೀನ್ ನನ್ನ ಹಿಂದೆ ಬರ್ಬೇಡ. ನಂದ ನಿಂದ?
ಅಲ್ಲ, ನಾನು ಎತ್ಕೊಂಡ್ರೆ ನಂದು, ನೀವ್ ಎತ್ಕೊಂಡ್ರೆ ನಿಮ್ದು.
ಎರಡು ಬಾರ್ಸಿದ್ರೆ?
ನನಗೆ ನೋವಾದ್ರೆ ನಮ್ದು, ನಿಮಗೆ ನೋವಾದ್ರೆ ನಿಮ್ದು.
ಏ ಹೋಗಯ್ಯ, ಯಾರೋ ಒಂದ್ ದೊಡ್ಡ ಹುಚ್ಚ.
ಮೇಡಮ್, ನನ್ನ ಮಾತು ಕೇಳಿ ಪ್ಲೀಸ್, ನನ್ನ ಮಾತು ಕೇಳಿ ನಿಂತ್ಕೊಳ್ಳಿ ಪ್ಲೀಸ್. ನಾನೇನ್ ನಿಮ್ಗೆ ತೊಂದರೆ ಕೊಡಲ್ಲ.
ಏ ಏ ಹೋಗಯ್ಯ, ನಮ್ಮೂರವ್ರು ಸರಿ ಇಲ್ಲ, ನಿಂಗೆ ಗೊತ್ತಿಲ್ಲ, ಸಿಕ್ಕಿದ್ರೆ ಆಮೇಲೆ ಅಷ್ಟೇ.
ಅಡ್ಡ ತೆಗೆದು ಮೊಬೈಲ್
ಮೇಡಮ್, ನನ್ನ ಮಾತು ಕೇಳಿ. ನಿಮ್ ಮೂರವ್ರು ಒಳ್ಳೆಯವರು ಅಂತಾರೆ, ಮತ್ತೆ ಕುಡಿತಾರೆ, ನಿಂತ್ಕೊಳ್ಳಿ.
ಏ ಹೋಗಯ್ಯ, ನಾನು ಹಿಂದೆ ಯಾಕೆ ಬರ್ತಾ ಇದ್ಯಾ?
ಚೆಂಡು ಮೇಲೆ ಚೆಲ್ಲೋಯ್ತಲ್ಲ ಮೇಡಮ್.
ಚಲ್ಲಿದ್ರೆ ನಂದು, ನಿನ್ಗೇನು, ಹೋಗು.
ಮೇಡಮ್ ಪ್ಲೀಸ್ ಪ್ಲೀಸ್ ನಿಂತ್ಕೊಳ್ಳಿ, ನನ್ನ ಮಾತು ಕೇಳಿ ಒಂದೇ ನಿಮಿಷ.
ಹೇಳ್ತಾ ಇದೀನಿ, ಹೋಗ.
ನಾನು ಅಂತ ಹುಡುಗಲ್ಲ, ನಿಂತ್ಕೊಳ್ಳಿ, ನಾನೇನ್ ತೊಂದರೆ ಕೊಡಲ್ಲ,
ಏ ನೀನ್ ಎಂತವನಾದ್ರೂ ಪರವಾಗಿಲ್ಲ, ಹೋಗಯ್ಯ.
ನಿಂತ್ಕೊಳ್ಳಿ ಮೇಡಮ್.
ಏ ಬೇಕಾಗಿಲ್ಲ, ನೀನ್ ನನ್ನ ಹಿಂದೆ ಬರ್ಬೇಡ.